ಯಾವ ಮಂತ್ರಿ ಶಾಸಕರು ಆತ್ಮಹತ್ಯೆ ಮಾಡ್ಕೋತಿಲ್ಲ ವ್ಯಾಪಾರಸ್ಥರು ಆತ್ಮಹತ್ಯೆ ಮಾಡ್ಕೋತಿಲ್ಲ ಐಎಸ್ ಯಾಕೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಿಲ್ಲ ಯಾಕೆ ರೈತರು ಮಾತ್ರ ಆತ್ಮಹತ್ಯೆ ಮಾಡ್ಕೋತಾರೆ ನಡೆಯಲಿ ನಮ್ಮೆಲ್ಲ ಶಾಸಕರನ್ನ ಕರ್ಕೊಂಡು ಜೈಲಿಗೆ ನಡ್ರಿ ಪಾರ್ಲಿಮೆಂಟ್ಗೆ ಗೇರೋ ಮಾಡೋಣ ನಾವು ಅಲ್ಲಿ ಬಂಧಿಸೋಣ ಜೈಲಿಗೆ ಹೋಗಿ ಅಂದ್ರೂ ಕೂಡ ನ್ಯಾಯ ಪಡೆಯೋಣ ಸಂವಿಧಾನ ಇಲ್ಲ ಅಂದ್ರೆ ನಮ್ಗೆ ಸಂವಿಧಾನ ಇಲ್ಲ ಅಂದ್ರೆ ನಮ್ಗೆ ಸ್ವಾತಂತ್ರ್ಯ ಇಲ್ಲ ಸಂವಿಧಾನ ಇಲ್ಲಾಂದ್ರೆ ಹೋರಾಟ ಮಾಡುವಂತ ಅವಕಾಶ ಇಲ್ಲ ಸಂವಿಧಾನ ಇಲ್ಲಿದ್ರೆ ನಮ್ಗೆ ಅಣ್ಣನೂ ಕೂಡ ಸಿಗೋಲ್ಲ ಈಗ ಅನೇಕ ಸಮಸ್ಯೆಗಳು ಬಂದಾಗ ನಮ್ಮ ರೈತರು ಮೈತ್ರಿ ಫೈನಾನ್ಸ್ ಬರ್ತಾರೆ ಬಡವರು ಮೈತ್ರಿ ಬರ್ತಾರೆ ಸಾಲ ವಸೂಲಿ ಮಾಡಿದಾಗ ಬಲತ್ಕಾರವಾಗಿ ವಸೂಲಿ ಮಾಡ್ತಾರೆ ಇದು ಲೈಂಗಿಕ ಹಗರಣ ಅಕ್ರಮ ಕೂಡ ಮಾಡಿ ನಡೀತಾ ಇದೆ ಈ ದಿನ ಡಾಟ್ ಕಾಮ್ ಪ್ರೀಮಿಯಂ ಲೇಖನಗಳನ್ನು ಪ್ರಕಟಿಸ್ತಾ ಇದೆ ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ ಇವತ್ತು ತಾವೆಲ್ಲ ಬಂದು ಬರೀ ವೈಯಕ್ತಿಕವಾದಂತಹ ಸಮಸ್ಯೆ ಇಲ್ಲಿ ಬಂದದ್ದು ಇಡೀ ನಮ್ಮ ರಾಜ್ಯದ ರೈತರ ಸಮುದಾಯದ ಸಮಸ್ಯೆ ಇದೆ ಆ ಸಮಸ್ಯೆ ನೆತ್ಕೊಂಡು ತಾವು ಹೋರಾಟವನ್ನ ಮಾಡ್ತಾ ಇದ್ರೆ ಇವತ್ತು ಈ ಹೋರಾಟ ಯಶಸ್ವಿ ಆಗಬೇಕಾಗಿದ್ರೆ ಮಾನ್ಯ ಮಾದೇವಪ್ಪನವರಲ್ಲಿ ವಿನಂತಿ ಮಾಡ್ಕೋತೇನೆ ನಡುವೆ ನಮ್ಮೆಲ್ಲ ಶಾಸಕರನ್ನ ಕರ್ಕೊಂಡು ದೆಹಲಿಗೆ ನಡ್ರಿ ಪಾರ್ಲಿಮೆಂಟ್ ಗೆ ಗೇರವ್ ಮಾಡೋಣ ನಾವು ಬಂಧಿಸೋಣ ಜೈಲಿಗೆ ಹೋಗಿ ಅಂದ್ರೆ ಕೂಡ ನ್ಯಾಯ ಪಡೆಯೋಣ ಈ ಮಾತನ್ನ ಮಾದೇವಪ್ಪನವರು ಮಾಡಬೇಕು ಯಾಕಂದ್ರೆ ರೈತರ ಹೋರಾಟದ ಬದುಕು ಇವತ್ತು ದುಸ್ತರವಾಗಿದೆ ನಾನು ಅನೇಕ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ದೇನೆ ಯಾವ ಮಂತ್ರಿ ಶಾಸಕರು ಆತ್ಮಹತ್ಯೆ ಮಾಡ್ಕೊತಿಲ್ಲ ವ್ಯಾಪಾರಸ್ಥರು ಆತ್ಮಹತ್ಯೆ ಮಾಡ್ಕೊತಿಲ್ಲ ಐಎಸ್ ಐಪಿಎಸ್ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಿಲ್ಲ ಯಾಕೆ ರೈತರು ಮಾತ್ರ ಆತ್ಮಹತ್ಯೆ ಮಾಡ್ಕೋತಾರೆ ಇದ್ರ ಬಗ್ಗೆ ಚರ್ಚೆ ಆಗಬೇಕು ಕಾರಣ ರೈತರು ಈ ಭೂಮಿ ಮೇಲೆ ಬದುಕುವಂತ ಭರವಸೆಯನ್ನ ಕಳ್ಕೊಂಡಿದ್ದಾರೆ ಎಂಎಸ್ಸಿಗೋಸ್ಕರ ಇಡೀ ಜಗತ್ತಿನಲ್ಲಿ ದೊಡ್ಡ ಹೋರಾಟ ನಡೀತು ಯಾವ ಚೈನಾ ಲಾಂಗ್ ಮಾರ್ಚ್ ನಡೆದಿತ್ತು ಅದಕ್ಕಿಂತ ದೀರ್ಘವಾಗಿ ಹದಿಮೂರು ತಿಂಗಳ ಕಾಲ ದೆಹಲಿ ಗಡಿ ಭಾಗದಲ್ಲಿ ಹೋರಾಟ ಮಾಡಿದ್ರು ಏಳ್ನೂರ ಮೇಲ್ಪಟ್ಟು ಜನ ರೈತರು ಸತ್ತೋದ್ರು ಆದರೂ ನಮ್ಮ ಪಾರ್ಲಿಮೆಂಟ್ ನನ್ನ ಸದಸ್ಯರಿಗೆ ಪ್ರಧಾನಮಂತ್ರಿಗಳಿಗೆ ಆ ಸತ್ತೋದ ಕುಟುಂಬಗಳಿಗೆ ಸಾಂತ್ವನ ಹೇಳುವಂತ ಒಂದು ಮಾತು ಕೂಡ ಅವರಿಗೆ ಬರಲಿಲ್ಲ ಆ ಮನಸ್ಸು ಕೂಡ ಆಗಲಿ ಆಗಲಿಲ್ಲ ಇಂಥ ರೈತ ವಿರೋಧಿ ಸರ್ಕಾರ ಇವತ್ತು ಕೇಂದ್ರದಲ್ಲಿ ಕೂತಿದೆ ನಾವು ಬಡವರಿಗೆ ನ್ಯಾಯ ಸಿಗಬೇಕು ರೈತರಿಗೆ ನ್ಯಾಯ ಸಿಗಬೇಕು ಕೂಲಿಕಾರರಿಗೆ ನ್ಯಾಯ ಸಿಗಬೇಕು ದೇಶದಲ್ಲಿ ಸಮಾನತೆ ಬರಬೇಕು ಅನ್ನುವಂತ ಉದ್ದೇಶ ಮಹಾತ್ಮ ಗಾಂಧೀಜಿಯವರು ಕಂಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿದ್ರು ಇವತ್ತು ನಾವು ಹೇಳ್ತೇವೆ ಸಂವಿಧಾನದಲ್ಲಿ ಸಮಾನತೆ ಸ್ವಾತಂತ್ರ್ಯ ನ್ಯಾಯ ಬಂಧುತ್ವ ಇದು ನಮ್ಮ ಉದ್ದೇಶ ಆದ್ರೆ ಸಮಾನತೆ ಬಂದೇನು ಇವತ್ತು ಸಮಾನತೆ ಬಂದಿಲ್ಲ ಶ್ರೀಮಂತರು ಅತಿ ಶ್ರೀಮಂತರಾಗ್ತಾ ಆಗ್ತಾ ಇದ್ದಾರೆ ಬಡವರು ಅತಿ ಹೆಚ್ಚು ಬಡವರಾಗ್ತಾ ಆಗ್ತಾ ಇದ್ದಾರೆ ಇದು ಯಾವ ಕಡೆ ತಗೊಂಡು ಹೋಗ್ತಾ ಇದೆ ಬಂಡವಾಳ ಶ್ರೇ ವ್ಯವಸ್ಥೆ ಕಡೆ ನಮ್ಮನ್ನೆಲ್ಲ ತಗೊಂಡು ಹೋಗ್ತಾ ಇದೆ ಇನ್ನು ಮುಂದೆ ಯಾರೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ ಮಹಾದೇವಪ್ಪರವರು ನಿನ್ನೊಂದು ಪತ್ರಿಕೆಯಲ್ಲಿ ಹೇಳಿಕೆ ನೋಡಿ ನನಗೆ ಆಯಿತು ಏನು ದೆಹಲಿಯಲ್ಲಿ ಕೆಲವು ಜನ ಸಂವಿಧಾನವನ್ನು ಬದಲಾವಣೆ ಮಾಡುವಂತ ಮಾತನ್ನ ಅಪಶಕರವನ್ನ ಮಾತನ್ನ ಹೇಳ್ತಾ ಇದ್ದಾರೆ ಇದು ಬಹಳ ಗಂಭೀರವಾದಂತ ವಿಷಯ ಈಗಾಗಲೇ ಬಿಜೆಪಿಯಲ್ಲಿರ್ತಕ್ಕಂಥ ರಾಮ್ ಬಹದ್ದೂರ್ ರಾಯ್ ಅನ್ನುವಂಥವ್ರ ನೇತೃತ್ವದಲ್ಲಿ ಸಂವಿಧಾನ ಬರೆದಿದ್ದಾರೆ ಅದು ಮನುವಾದಿ ಸಂವಿಧಾನ ಮೊನ್ನೆ ಇಪ್ಪತ್ತಾರನೇ ಜನವರಿ ದಿವಸ ಪತ್ರಿಕೆಯಲ್ಲಿ ಬಂತು ಸುಮಾರು ಐದನೂರು ಜನ ಐದನೂರ ಒಂದು ಜನ ಧಾರ್ಮಿಕ ಮುಖಂಡರು ಸೇರಿ ಸನಾತನತ ಆಧಾರದ ಮೇಲೆ ಸಂವಿಧಾನ ಇರಬೇಕು ಅನ್ನುವಂತ ಒಂದು ಸಂವಿಧಾನವನ್ನು ಕೂಡ ರಚನೆ ಮಾಡಿದ್ದಾರೆ ಸಂವಿಧಾನ ಇಲ್ಲಾಂದ್ರೆ ನಮಗೆ ಬದುಕಿಲ್ಲ ಸಂವಿಧಾನ ಇಲ್ಲ ಅಂದ್ರೆ ನಮಗೆ ಸ್ವಾತಂತ್ರ್ಯ ಇಲ್ಲ ಸಂವಿಧಾನ ಇಲ್ಲಾಂದ್ರೆ ಹೋರಾಟ ಮಾಡುವಂತ ಅವಕಾಶ ಇಲ್ಲ ಸಂವಿಧಾನ ಇಲ್ದಿದ್ರೆ ನಮಗೆ ಅನ್ನನು ಕೂಡ ಸಿಗಲ್ಲ ಅಂತ ಒಂದು ಸಂವಿಧಾನವನ್ನು ಬದಲಾವಣೆ ಮಾಡಕ್ಕೂ ಕೂಡ ಈ ದೇಶದಲ್ಲಿ ಹೊಟ್ಟಿದ್ದಾರೆ ಬಂಧುಗಳು ಅದಕ್ಕಾಗಿ ಹೋರಾಟ ಬರೀ ರೈತರಿಗೆ ಸೀಮಿತವಾದದ್ದಲ್ಲ ಮನೆ ಮಾಧಪ್ಪನವರು ತಗೋಬೇಕು ಇದು ಇಡೀ ಕರ್ನಾಟಕದ ರೈತರ ಸಮಸ್ಯೆ ಇಡೀ ದೇಶದ ರೈತರ ಸಮಸ್ಯೆ ಇವತ್ತು ರೈತರಿಗೆ ನೀವು ಸಾಲ ಕೊಟ್ಟಿದ್ದಾರೆ ನಾನು ಬೆಳಗಲ್ಪುರ್ ನಾಗೇಂದ್ರ ಕೇಳಿದೆ ಇಡೀ ಡಿಸಿಸಿ ಬ್ಯಾಂಕ್ನಿಂದ ಸಾಲ ಕೊಟ್ಟಿದ್ದು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಸಾಲ ಕೊಟ್ಟಿದ್ದು ಒಟ್ಟು ನಮ್ಮ ರೈತರ ಕುಟುಂಬಗಳು ಎಪ್ಪತ್ತೊಂಬತ್ತು ಲಕ್ಷ ಕುಟುಂಬಗಳಿದಾವೆ ಎಪ್ಪತ್ತೊಂಬತ್ತು ಲಕ್ಷ ಕುಟುಂಬಗಳಿದ್ದಾವೆ ಅದರಲ್ಲಿ ಪ್ರತಿ ಕುಟುಂಬದಲ್ಲಿ ಐದು ಜನ ಸದಸ್ಯರಿದ್ದಾರೆ ಒಟ್ಟು ನಾಲ್ಕು ಕೋಟಿ ಜನರಿಗೆ ಮಾತ್ರ ಸಾಲ ಸಿಕ್ಕಿದೆ ಇವತ್ತು ಏನು ಕರ್ನಾಟಕದಲ್ಲಿ ಹನ್ನೆರಡು ಕೋಟಿ ಜನಸಂಖ್ಯೆ ಇದೆ ಶೇಕಡ ಅರ್ಧದಷ್ಟು ರೈತರು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಅದರಲ್ಲಿ ಸಿಕ್ಕುದು ಬರೀ ನಾಲ್ಕು ಕೋಟಿ ರೈತರಿಗೆ ಮಾತ್ರ ಸಾಲ ಅದರಲ್ಲಿ ಅನೇಕರಿಗೆ ಸಾಲ ಸಿಕ್ಕಿಲ್ಲ ಸಾಲ ಪಡೆದೇ ಇರತಕ್ಕಂಥ ರೈತರು ಇನ್ನೂ ಅನೇಕ ಜನ ಇದ್ದಾರೆ ಅವರು ಕ್ರೆಡಿಟ್ ಪಾಲಿಸಿ ಒಳಗೆ ಬಂದಿಲ್ಲ ಇವತ್ತು ನಮ್ಮ ಬೇಡಿಕೆ ಇರಬೇಕಾಗಿತ್ತು ಪ್ರತಿಯೊಬ್ಬ ರೈತರಿಗೂ ಕೂಡ ಸಾಲ ಸಿಗಬೇಕು ಸಾಲದ ಒಂದು ನೀತಿ ಇಲ್ಲ ಸಾಲದ ಒಂದು ರೂಪ ಇಲ್ಲ ಹಾಗಾಗಿ ಬಂಧುಗಳು ಇವತ್ತು ಈ ಸಾಲ ಮೈಕ್ರೋ ಫೈನಾನ್ಸ್ ಬಗ್ಗೆ ಚರ್ಚೆ ನಡೀತಾ ಇದೆ ಮೈಕ್ರೋ ಫೈನಾನ್ಸ್ ಹಾವಳಿ ಎಲ್ಲ ಕಡೆ ಜಾಸ್ತಿ ಆಗಿದೆ ಹೇಳಿ ನಮ್ಮ ಸರ್ಕಾರ ಕೂಡ ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಂಡು ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇದೆ ಇವತ್ತು ಮೈಕ್ರೋ ಸಾಲ ಕಡೆ ಯಾಕೆ ಹೋಗ್ತಾರೆ ಜನ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋದ್ರೆ ನೂರ ಎಂಟು ಕಾಗದ ಪತ್ರ ಕೇಳ್ತಾರೆ ದಾಖಲೆಗಳಿಗೆ ಕೇಳ್ತಾರೆ ಪಾಪ ನಮ್ಮ ರೈತರ ಹತ್ರ ದುಡ್ಡು ಇರೋದಿಲ್ಲ ಯಾರಿಗಾದ್ರೂ ಆಸ್ಪತ್ರೆಗೆ ಸೇರಿಸಬೇಕಾಗಿದೆ ತಕ್ಷಣ ಬೇಕು ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾರೆ ಯಾರಿಗಾದ್ರೂ ಫೀಸ್ ಕಟ್ಟಬೇಕು ಯಾರಿಗಾದ್ರೂ ಆಳೋಗ್ಯ ಹಾಳಾದಾಗ ಆಸ್ಪತ್ರೆಗೆ ಹೋಗ್ಬೇಕು ಹೀಗೆ ಅನೇಕ ಸಮಸ್ಯೆಗಳು ಬಂದಾಗ ನಮ್ಮ ರೈತರು ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾರೆ ಬಡವರು ಮೈಕ್ರೋ ಫೈನಾನ್ಸ್ ಹೋಗ್ತಾರೆ ಅಲ್ಲಿ ಯಾವುದು ಕಾನೂನು ಇಲ್ಲ ಕಟ್ಟಳೆ ಇಲ್ಲ ನೀತಿ ಇಲ್ಲ ನಿಯಮ ಇಲ್ಲ ನಿಮಗೆ ಎತ್ತಿ ಕೊಡ್ತಾರೆ ಸಾಲ ವಸೂಲಿ ಮಾಡುವಾಗ ಬಲತ್ಕಾರವಾಗಿ ವಸೂಲಿ ಮಾಡ್ತಾರೆ ಈ ತಾನೊಬ್ಬ ಭಾಷಣಕಾರ ಹೇಳಿದ್ರು ಇದು ಲೈಂಗಿಕ ಹಗರಣ ಅಕ್ರಮ ಕೂಡ ನಡೀತಾ ಇದೆ ಅದು ಪತ್ರಿಕೆಯಲ್ಲೂ ಕೂಡ ಬಂದಿದೆ ಈ ಸಾಲ ವಸೂಲಿ ನೆಪದಲ್ಲಿ ಇಂತ ಒಂದು ಗಂಭೀರ ಸಮಸ್ಯೆ ನಮ್ಮ ಕರ್ನಾಟಕದಲ್ಲಿ ತಲೆದೋರೋದ್ರಿಂದ ನಾನು ಬೆಡಗಲ್ಪುರ್ ನಾಗೇಂದ್ರ ವಿನಂತಿ ಮಾಡ್ಕೋತೇನೆ ಒಂದು ಮಹದೇವಪ್ಪನವ್ರ ನೇತೃತ್ವದಲ್ಲಿ ಸಿದ್ದರಾಮಯ್ಯವ್ರ ನೇತೃತ್ವದಲ್ಲಿ ನಮ್ಮೆಲ್ಲಾ ಶಾಸಕರನ್ನ ಹೋಗಿ ಜೈಲಿಗೆ ಧಕ್ಕೆ ಹೊಡೋಣ ದೇಲಿಗೆ ನಾವು ಅವಾಜ್ ಹಾಕೋಣ ನಮ್ಮ ನ್ಯಾಯವನ್ನು ಪಡ್ಕೊಳ್ಳೋಣ ಮಾಡಬೇಕು ಅಂತ ನಾನು ವಿನಂತಿ ಮಾಡಿಕೊಂಡು ನಾಗೇಂದ್ರ ಅವರಿಗೆ ಅವರು ಇಡೀ ರೈತ ಸಂಘಕ್ಕೆ ನಾವು ವಿನಂತಿ ಮಾಡ್ಕೊತೇನೆ ಈ ತರ ಹೋರಾಟಗಳನ್ನು ಮುಂದೆ ಬೇಡ ನಡೀಲಿ ಎಲ್ಲ ಹೋಗಿ ರೈಲ್ವೆ ರೈಲ್ವೆಗೆ ಮುತ್ತಿಗೆ ಹಾಕೋಣ ರೈಲ್ವೆಯನ್ನ ರೋಗ ಮಾಡೋಣ ಯಾಕಂದ್ರೆ ಕೇಂದ್ರ ಸರ್ಕಾರಕ್ಕೆ ಅರಿವು ಮೂಡಿಸಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ಎತ್ತಾರೆ ಹೋರಾಟ ಮಾಡೋಣ ನಾವೆಲ್ಲರೂ ಹೋರಾಟ ಮಾಡಿ ಬಂದ್ಕೋಣ ಹಾಗಾಗಿ ಬಂಧುಗಳೇ ಇವತ್ತು ಮಾನ್ಯ ಮಂತ್ರಿಗಳು ಮಾತನಾಡೋರು ಇದ್ದಾರೆ ಇನ್ನು ನೂರು ಶ್ರೀಧರ್ ಅವರು ಮಾತಾಡಬೇಕು ಆಮೇಲೆ ದರ್ಶನ್ ಪುಟ್ಟಣ್ಯವ್ರು ಮಾತಾಡಬೇಕು ನಾನು ಹೆಚ್ಚಿಗೆ ಮಾತಾಡ್ದೇನೆ ತಾವೇನು ಹೋರಾಟ ಮಾಡ್ತಾ ಇದ್ರಿ ಈ ಹೋರಾಟದಲ್ಲಿ ನನ್ನ ಕೊನೆ ಹುಷಿರು ಇರೋರಿಗೆ ನಿಮ್ಮ ಜೊತೆಗೆ ನಾನು ಹೋರಾಟದಲ್ಲಿ ಭಾಗಿಯಾಗಿರ್ತೇನೆ ಇದನ್ನ ಮಾತು ಕೊಟ್ಟು ನನ್ನ ಮಾತನ್ನು ಬೇನೆ ಜೈ ಹಿಂದ್ ಜೈ ಜವಾನ್ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ